ಲಕ್ಕಿ ಟಿವಿ ಯೂಟ್ಯೂಬ್ ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಒಂದು ಸಾಂಗ್ನ ಮೂಲಕ ಕೋಟ್ಯಾಂತರ ಜನರ ಮನಸ್ಸು ಗೆದ್ದಿರುವ ಕೃಷ್ಣಂ ಪ್ರಣಯ ಸಖಿ ಮೂವಿಯ ಬಗ್ಗೆ ರಿವ್ಯೂ ಮಾಡಲು ಬಂದಿದ್ದೇನೆ. ಮೂವಿಯು ಇಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಈ ಸಿನಿಮಾ ಹೇಗಿದೆ ಎಂದರೆ, ಸಿನಿಮಾದ ಮೊದಲಾರ್ಧ ತುಸು ಗೊಂದಲ ಎನಿಸಿದರೆ ದ್ವಿತೀಯಾರ್ಧದಲ್ಲಿ ಎಲ್ಲ ಗೊಂದಲಗಳಿಗೆ ಉತ್ತರ ಸಿಗುತ್ತದೆ. ಎಂದಿನಂತೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಉತ್ತಮವಾಗಿ ನಟಿಸಿದ್ದಾರೆ. ಅರ್ಜುನ್ ಜನ್ಯ ಅವರ ಸಂಗೀತ ಹೃದಯವನ್ನು ಗೆಲ್ಲುತ್ತದೆ. ಸಾಧು ಕೋಕಿಲ್ ಅವರ ಬಗ್ಗೆ ಏನು ಹೇಳಬೇಕಿಲ್ಲ, ಅದ್ಭುತ ನಟನೆ. ಸಿನಿಮಾದ ಹೀರೋಯಿನ್ ಪಾರ್ಟ್ ಸೂಪರ್ ಆಗಿ ಮಾಡಿದ್ದಾರೆ. ದ್ವಾಪರ ಸಾಂಗ್ ಸ್ಟಾರ್ಟ್ ಆದಾಗ ಸಿನಿಮಾ ನೋಡಲು ಬಂದ ಎಲ್ಲ ಪ್ರೇಕ್ಷಕರು ಎಂಜಾಯ್ ಮಾಡಿದ್ದಾರೆ. ದ್ವಾಪರ ಸಾಂಗ್ ಅಂತೆ ಸಿನಿಮಾ ಸಹ ಹಿಟ್ಟಾಗಲಿ ಎನ್ನುವುದು ನನ್ನ ಆಶಯವಾಗಿದೆ. ಈ ಸಿನಿಮಾದಲ್ಲಿ ಒಳ್ಳೆ ಕಾಮಿಡಿ ಮತ್ತು ಫ್ಯಾಮಿಲಿ ನೋಡಬಹುದಾದ ಸಿನಿಮಾ ಇದಾಗಿದೆ. ಆದರೆ ಫ್ಯಾಮಿಲಿ ಸೆಂಟಿಮೆಂಟ್ ಏನು ತೋರಿಸಿಲ್ಲ. ಕನ್ನಡ ಸಿನಿಮಾಗಳನ್ನು ಥಿಯೇಟರ್ಗೆ ಹೋಗಿ ನೋಡಿ ಎನ್ನುವುದು ನನ್ನ ಒಂದು ಆಶಯವಾಗಿದೆ. ಸಿನಿಮಾದಲ್ಲಿ ಹೇಳುವಂತಹ ಸೆಂಟಿಮೆಂಟ್ ಸೀನ್ಗಳೇನೂ ಇಲ್ಲ. ಆದರೆ ಸಾಧು ಕೋಕಿಲ್ ಅವರ ಕಾಮಿಡಿಯಿಂದ ಸಿನಿಮಾಕ್ಕೆ ಒಂದು ಕಳೆ ಸಿಗುತ್ತದೆ ಸಿಗುತ್ತದೆ. ಇನ್ನೂ ಉತ್ತಮವಾಗಿ ತೆಗೆದುಕೊಂಡು ಹೋಗಬಹುದಿತ್ತು ಸಿನಿಮಾವನ್ನು. ಆದರೆ ಈ ಸಿನಿಮಾದ ಹೀರೋ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಆರು ತಿಂಗಳ ಹಿಂದೆ ನಡೆದ ಘಟನೆಗಳು ನೆನಪಿರುವುದಿಲ್ಲ. ಆದರೆ ಸಿನಿಮಾದ ಕೊನೆಯಲ್ಲಿ ಅವರಿಗೆ ಎಲ್ಲವೂ ನೆನಪಾಗಿದ್ದರೆ ಸಿನಿಮಾಕ್ಕೆ ಒಂದು ಅರ್ಥ ಇರುತ್ತಿತ್ತು ಎನ್ನುವುದು ನನ್ನ ಭಾವನೆ. ಒಟ್ಟಾರೆ ಹೇಳುವುದಾದರೆ ಸಿನಿಮಾ ಒಂದೊಮ್ಮೆ ಹೋಗಿ ನೋಡಲು ಯಾವುದೇ ಕಷ್ಟ ಎನಿಸುವುದಿಲ್ಲ. ಒಂದೊಳ್ಳೆ ವೀಕೆಂಡ್ ಕಳೆಯಲು, ಒಂದೊಳ್ಳೆ ಟೈಮ್ ಪಾಸಿಗಾಗಿ ಈ ಸಿನಿಮಾವನ್ನು ಒಂದೊಮ್ಮೆ ನೋಡಲು ಕಷ್ಟವಾಗುವುದಿಲ್ಲ. ಇದು ನನ್ನ ಅನಿಸಿಕೆಯಾಗಿದೆ.